ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿಯಲ್ಲಿ ಮತ್ತೆ ರೈತರ ಪ್ರತಿಭಟನೆ ಮಾಡಿದರು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ಮುಂದೆ ಪ್ರತಿಭಟನೆ ರೈತರು ಹಮ್ಮಿಕೊಂಡಿದ್ದರು. ಜಮಖಂಡಿ ತಾಲೂಕಿನಲ್ಲಿರುವ ಮೂರು ಕಾರ್ಖಾನೆಗಳ ಪೈಕಿ ಎರಡು ಕಾರ್ ಕಾರ್ಖಾನೆಗಳು ಕಬ್ಬಿನ ದರ ಘೋಷಣೆ ಮಾಡದೆ ಮತ್ತು ಹಳೆಯ ಬಿಲ್ ಬಾಕಿ ಕೊಡದೆ ಕಾರ್ಖಾನೆಯನ್ನು ಪ್ರಾರಂಭಿಸುವುದರಿಂದ ರೈತರು ಪ್ರತಿಭಟನೆ ಮಾಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಟಿಕಾರ್ ಅವರಿಗೆ ಮನವಿ ಸಲ್ಲಿಸಿದರು. ವರದಿ ಶ್ರೀಕಾಂತ್ ಮಠಪತಿ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ SUDDI MITRA, Jamkhandi.
ಈ ಒಂದು ರೈತರ ಬದುಕನ್ನು ಕಟ್ಟುವಗೋಸ್ಕರ ಒಂದು ಸಂಘಟನೆ ಏನ್ ಮಾಡಿದ್ವಲ್ಲ, ಇದು ಒಂದೇ ರೀತಿ ಅಲ್ಲ, ಬರೀ ಕಬ್ಬಿಗಾಗಿ ಬರೀ ನೀರಿಗಾಗಿ ಅಲ್ಲ, ಎಲ್ಲಾ ರೀತಿ ಹೋರಾಟ ಮಾಡ್ಬೇಕಾಗೈತಿ. ಯಾವುದೇ ಒಬ್ಬ ಫ್ಯಾಕ್ಟ್ರಿ ಮಾಲೀಕನ ಜೊತೆ ನಮ್ದೇನು ದ್ವೇಷ ಇಲ್ಲ. ಆಮೇಲೆ ನಮ್ ಬರೇ ಒಂದ್ ಕಬ್ಬಿನ ಬಿಲ್ ತಗೊಳ್ಳೋ ಅಷ್ಟೇ ಆ ಮಾತ್ರ ಇಲ್ಲ, ಎಲ್ಲಾ ವಿಚಾರದಾಗ ನಾವು ಹೋರಾಟ ಮಾಡ್ಬೇಕಾಗೈತಿ. ಹಂಗಾಗಿ ನಮ್ಮ ಜೀವನ ಮಟ್ಟನ ಸುಧಾರಿಸ್ಕೋಬೇಕು, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಜೀವನ ಕಟ್ಕೊಡ್ಬೇಕು ಅಂತಂದ್ರ ಹೋರಾಟ ಅನಿವಾರ್ಯ ಆಗೈತಿ. ಇವತ್ ನಮ್ಗೆಲ್ಲಾ ಗೊತ್ತೈತಿ, ನಿಮ್ ಹೆಣ್ಣು ಮಕ್ಕಳನ್ನ ಯಾವ್ದೋ ಒಂದ್ ರೈತ ಮನಿಗೆ ಕೊಡ್ಲಾಕ ನೀವು ಹಿಂಜರಿಲಾಕತ್ತೀರಿ. ನಮ್ಮ ಮಕ್ಕಳ ಗಂಡ್ ಮಕ್ಕಳದಪ್ಪ ಅಂತಂದ್ರ ಕೊಂತ ಹೆಣ್ ತಗೋಬೇಕ ಪರದಾಡಾಕತ್ತಿದ್ವಿ. ಇಂಥ ಒಂದು ಪರಿಸ್ಥಿತಿ ಒಳಗ ರೈತನ ಮಕ್ಕಳಿಗೆ ಏನ್ ಮೊದಲು ಇತ್ತಲ್ಲ, ಒಂದ್ ನಾಲ್ಕು ಎಕರೆ ಜಮೀನ್ ಐತಪ್ಪ ಅಂತಂದ್ರ ರೈತ ಮಗ ಮಗ ಅದಾನಪ್ಪ ಅಂತಂದ್ರ ಮೊದಲು ಕೊಡ್ತಿದ್ರ ಹೆಣ್ ಕೊಡ್ತಿದ್ರ. ಅಂತ ವಾತಾವರಣ ನಿರ್ಮಾಣ ಆಗ್ಬೇಕಾದ್ರ ರೈತನ ಜೀವನದ ಮಟ್ಟ ಸುಧಾರಣೆ ಆಗ್ಬೇಕು, ಆರ್ಥಿಕವಾಗಿ ಗಟ್ಟಿಗೊಳ್ಳಬೇಕು. ರೈತ ಅಂತಂದ್ರ ಎಲ್ಲರಿಗೂ ಒಂದು ಗೌರವ ಮೂಡ್ಬೇಕು. ಕಾಲ ಕಸಾದಾಗಿ ಐತಿ ಇವತ್ತಿನ ದಿವಸ, ಅದು ಹೋಗಿ ಗೌರವ ಮೂಡುವಂತ ವ್ಯವಸ್ಥೆ ಆಗೋವರೆಗೂ ನಾವೆಲ್ಲ ನಿಲ್ಲೋದ್ ಬೇಡ. ನಾವೆಲ್ಲ ಕಂಕಣಬದ್ಧರಾಗಿ ನಿಂತು ಇದು ರೈತರನ್ನ ಗಟ್ಟಿಗೊಳಿಸೋ ಕೆಲಸ ಅಂದ್ರೆ ಇದು ದೇಶ ಗಟ್ಟಿಗೊಳಿಸುವಂತ ಕೆಲಸ ಐತಿ. ಆ ದೇಶ ಗಟ್ಟಿಗೊಳಿಸೋ ಕೆಲಸಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಬೇಕು, ಹೆಚ್ಚು ಹೆಚ್ಚಿನ ಹೆಚ್ಚಾಗಿ ಸಂಘಟನೆಯನ್ನು ಮಾಡ್ಬೇಕು ಅಂತ ಈ ಮೂಲಕ ವಿನಂತಿಯನ್ನು ಮಾಡಿಕೊಂಡು ಈ ಸಂಘ ಇನ್ನಷ್ಟು ಹೆಚ್ಚು ಬೆಳೀಲಿ ಅಂತೇಳಿ ಆಶಿಸ್ತಾ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಆ ಏನು ಗಟ್ಟಿಯಾಗಿ ಬಂದು ನಿಂತಿದ್ರೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ ಈ ಕಾರ್ಯಕ್ರಮವನ್ನ ಮುಗಿಸೋಣ.
ಈಗ ಅಲ್ಲೇ ಮಾನ್ಯ ಡಿ ಸಿ ಅವರು ಉಸ್ತುವಾರಿ ಮಂತ್ರಿ ಉಸ್ತುವಾರಿ ಮಂತ್ರಿಗಳು ಏನಂದಾರು, ಇವು ನಮಗೆ ಸಂಬಂಧ ಪಡಂಗಿಲ್ಲ ಅಂದಾರ ಅವ್ರು. ನಾವ್ ಹೇಳುದು ಉಸ್ತುವಾರಿ ಮಂತ್ರಿಗಳಿಗೆ ಜಮಖಂಡಿ.
ವಾದ್ ಮಾಡ್ಬೇಡ್ರಿ, ದಯವಿಟ್ಟು ವಾದ್ ಮಾಡ್ಬೇಡ್ರಿ ಯಾರು. ನಾವು ಶಾಂತಿಯಿಂದ ಅದು ಸಭೆ ಮಾಡ್ಲತ್ತೀವಿ. ರೈಟ್.
ನಿರಾಣಿ ಕಾರ್ಖಾನೆ ಏನಿದೆ ಅದು ಇವತ್ತು ಸಂಜೆ ನಾವು ರೇಟ್ ಅನೌನ್ಸ್ ಮಾಡ್ತೇವಿ. ನಾಲ್ಕು ನಾಲ್ಕು ಗಂಟೆಗೆ ಬೋರ್ಡ್ ಮೀಟಿಂಗ್ ಮಾಡಿ ಐದು ಗಂಟೆಗೆ ನಾವು ಬೋರ್ಡಿಗೆ ಹಚ್ತೇವಿ ಅಂತ ಹೇಳಿದ್ದಾರೆ, ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಅದರ ಜೊತೆಗೆ ಈಗ ಜಮಖಂಡಿ ಶುಗರ್ಸ್ ಏನು ಅವ್ರದ್ದು ನಾವು ಮಾಹಿತಿ ಕೇಳಿದಾಗ ಅವರು ಸಹ ನಾವು ಇವತ್ತು ಸಂಜೆ ಅಥವಾ ನಾಳೆ ಮುಂಜಾನೆವರೆಗೂ ಹೇಳ್ತೀವಿ, ರೇಟ್ ಫಿಕ್ಸ್ ಆಗಿದೆ ಅನ್ನೋದನ್ನ ಹೇಳಿದ್ರು. ಯಾವ ದರದಲ್ಲಿ ನಾವು ರೈತರಿಗೆ ಕಬ್ಬಿನ ಆ, ಹಣವನ್ನ ಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಒಂದು ನಿರಾಣಿ ಶುಗರ್ಸ್ನವರು ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಐವತ್ತು ಅಲ್ಲಿ ನಾವೇನು ನಿಗದಿ ಮಾಡಿದ್ದೇವೆ ನೀವೆಲ್ಲರೂ ಸೇರಿ ಅದನ್ನೇ ಕನ್ಫರ್ಮ್ ಮಾಡಿರ್ತಾರೆ. ಅದರ ಅನೌನ್ಸ್ಮೆಂಟ್ ಅನ್ನ ಅವರು ಸ್ವತಃ ಕಾರ್ಖಾನೆಯ ಮಾಲೀಕರೇ ಸಂಜೆ ಹೇಳ್ತಾರೆ. ಇನ್ನು ಜಮಖಂಡಿ ಶುಗರ್ಸ್ ಸಹ ಅವರು ಕನ್ಫರ್ಮ್ ಆಗಿ ಹೇಳಿದ್ದಾರೆ, ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಪ್ಲಸ್ ಐವತ್ತು ಅಂತ ಹೇಳಿದ್ದಾರೆ. ಅದರದ್ದು ಆ ಏನು ಅನೌನ್ಸ್ಮೆಂಟ್ ಈಗ ಮೌಖಿಕವಾಗಿ ಹೇಳಿರೋದನ್ನ ಲಿಖಿತವಾಗಿ ಅವರು ಸಂಜೆವರೆಗೆ ಅಥವಾ ನಾಳೆ ಮುಂಜಾನೆ, ಜಮಖಂಡಿ ಶುಗರ್ಸ್ ಅವರು ಮೇ ಬಿ ನಾಳೆ ಮುಂಜಾನೆ ವರೆಗೂ ಹೇಳ್ತಾರೆ. ಎರಡು ಮಾಹಿತಿಗಳು ಅಂದ್ರೆ ನಿಮಗ ಡೇಟ್ ರೇಟು ಗೊತ್ತಾಯ್ತು, ಯಾವಾಗ ಅನೌನ್ಸ್ ಮಾಡ್ತಾರಂತ ಡೇಟು ಗೊತ್ತಾಯ್ತು. ನನಗೆ ಕನ್ಫರ್ಮ್ ಆಗಿ ಹೇಳಿರೋದು ಅವರಿಬ್ರು ಮಾಲೀಕರಿಗೆನೆ ನಾನು ಮಾತಾಡಿರೋದು, ಅವರಿಬ್ರುನೇ ಹೇಳಿರೋದು. ಇನ್ನು ಹಳೆ ಬಾಕಿ ಬಗ್ಗೆ ನೀವೆಲ್ಲ ಏನ್ ಕೇಳ್ತಿದ್ದೀರಿ, ನೂರ ಹದ್ನಾಲ್ಕು ರೂಪಾಯಿದು ಆ ನಿರಾಣಿ ಶುಗರ್ಸ್ನವರು ಹಂಡ್ರೆಡ್ ಪರ್ಸೆಂಟ್ ಈ ಬಿಲ್ಗಳ ಜೊತೆಗೆ ಇಪ್ಪತ್ತು ಕೋಟಿ ರೂಪಾಯಿ ಇದೆ ಅಂತೆ, ಅದನ್ನು ಸಹ ನಾವು ಕ್ಲಿಯರ್ ಮಾಡ್ತಾ ಹೋಗ್ತೀವಿ. ಆದಷ್ಟು ಬೇಗ ಇನ್ ಎರಡು ಮೂರು ದಿನಗಳಲ್ಲಿ ನಮಗೆ ಎಕ್ಸಾಕ್ಟ್ಲಿ ಫಿಗರ್ ಗೊತ್ತಾಗ್ತದೆ, ಯಾವ್ಯಾವ ರೈತರದ್ದು ಯಾವ ಯಾವ್ಯಾವ ಬಿಲ್ಗಳು ಪೆಂಡಿಂಗ್ ಇದಾವೆ, ಆ ಬಿಲ್ಗಳ ಜೊತೆಗೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿರ್ತಾರೆ. ಇನ್ನು ಜಮಖಂಡಿ ಶುಗರ್ಸ್ನವರು ಈ ವಿಷಯ ನೂರ ಹದಿನಾಲ್ಕು ರೂಪಾಯಿದು ಅವ್ರು ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದಾರೆ. ಅವ್ರು ನನಗಿನ್ನು ಅದ್ರ ಬಗ್ಗೆ ವಿಷಯ ಕ್ಲಿಯಾರಿಟಿ ಕೊಟ್ಟಿಲ್ಲ. ಸೊ ಅವರು ಅವರ ಬೋರ್ಡ್ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ ನಂತರ ಏನ್ ಮಾಹಿತಿ ಬರ್ತದೋ ಅದನ್ನ ನಾವು ರೈತರ ಮುಖಂಡರಿಗೆ ತಿಳಿಸ್ತೇವೆ. ಅದರ ನಂತರ ಏನು ಲೈಕ್ ಏನ್ ಮಾಡಬಹುದೋ ನೋಡೋಣ ಅಂತ. ಸೊ ಇದಿಷ್ಟು ಎರಡು ವಿಷಯಗಳ ನಿಮ್ಮ ಬೇಡಿಕೆ ಇತ್ತು. ಮೊನ್ನೆನೂ ಸಹ ಯಾರೋ ಬಂದಿದ್ರು ರೈತರು, ಹಾ ಆ ಈ ವಿಷಯಗಳನ್ನೇ ಕೇಳಿದ್ರಿ. ಸೊ ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಐವತ್ತು, ಸರ್ಕಾರದ ಐವತ್ತು ಮತ್ತು ಕಾರ್ಖಾನೆಯಿಂದ ಐವತ್ತು, ಅದು ಎರಡನೇ ಕಂತಿನಲ್ಲಿ. ಮೂರ್ ಸಾವಿರದ ಎರಡ್ನೂರು ಮೊದಲನೇ ಕಂತಿನಲ್ಲಿ ಎರಡು ಕಾರ್ಖಾನೆಗಳು ಕೊಡ್ತವೆ. ಲಿಖಿತವಾಗಿ ಈ ಸಂಜೆ ಮತ್ತು ನಾಳೆ ಮುಂಜಾನೆವರೆಗೂ ನಮ್ಗೆ ಹಚ್ತಾರೆ.
ಮೇಡಮ್, ಇನ್ನೊಂದು ಇನ್ನೊಂದು ವಿಷಯ ಗಡ್ಬಡ್ ಮಾಡ್ಬೇಡ್ರಿ. ಮುಧೋಳಾಗ ನಾಲ್ಕು ಫ್ಯಾಕ್ಟ್ರಿದು ಫೈನಲ್ ಆಯ್ತು. ಬಾಕಿ ಬಿಲ್ ಕೊಟ್ಟ ಫ್ಯಾಕ್ಟ್ರಿ ಆರಂಭ ಮಾಡ್ತೀವಿ ಅಂತ ಅವರೆಲ್ಲ ಬರೆದು ಕೊಟ್ರು. ಓಕೆ, ಈಗ ನಮ್ಮಲ್ಲಿ ನಾವು ಶಾಂತ ಸ್ವಭಾವದವ್ರದೇವಿ, ಶಾಂತಿಯುತವಾಗಿ ಹೋರಾಟ ಮಾಡ್ಲಕತ್ತೀವಿ ಅಂತ ನಾನು ಇವ್ರು ಯಾಕೆ ಹಿಂಜಗ್ಲತ್ತಾರ, ನೀವ್ ಯಾಕೆ ಅವ್ರಿಗೆ ಅವಕಾಶ ಜಾಸ್ತಿ ಕೊಡ್ಲತ್ತೀರ ಅನ್ನುವಂಥದ್ದು.
ಅವಕಾಶ ಕೊಟ್ಟಿಲ್ಲ. ಈಗ ಕಾರ್ಖಾನೆ ಮಾಲೀಕರುಗಳೇ ಹೇಳಿದ್ದಾರೆ, ಈ ಕಡೆ ಭಾಗದ ರೈತರು ನಮಗೆ ಯಾವುದೇ ರೀತಿ ತೊಂದರೆಗಳನ್ನ ಕೊಡೋದಿಲ್ಲ, ಯಾವುದೇ ರೀತಿ ಏನು ಚಳುವಳಿಯನ್ನ ನಿರಂತರವಾಗಿ ಮಾಡಿ ನಮ್ಮ ಕಾರ್ಖಾನೆಯ ಕೆಲಸಗಳಿಗೆ ಸ್ಟಾಪ್ ಅಂತ್ರಿ ಮಾಡಿಲ್ಲ. ಸೊ ನಮ್ಮ ರೈತರಿದಾರ, ಅವ್ರಿಗೆ ಅನುಕೂಲ ಆಗೋ ತರನೇ ನಾವು ಅವಕಾಶಗಳನ್ನ ಮಾಡಿ ಕೊಡ್ತೀವಿ. ಅವ್ರಿಗೆ ಅನುಕೂಲ ಆಗೋ ತರನೇ. ಈಗ ನೀವು ಯಾರು ಮೂರ್ ಸಾವಿರದ ಮುನ್ನೂರು ಫಿಕ್ಸ್ ಮಾಡ್ರಿ ಅಂತಾನೆ ಯಾವತ್ತೂ ಕುಂತಿಲ್ಲ, ಹೌದಾ? ಸೊ ಅವರು ಇಬ್ರು ಮಾಲೀಕರುಗಳು ಸುಮೋಟೋನೆ ನನಗೆ ದೂರವಾಣಿ ಮೂಲಕ ಹೇಳಿದ್ರು, ನಮ್ಮ ರೈತರಿಗೆ ನಾವು ಅನುಕೂಲ ಮಾಡಿ ಕೊಡೋದು ಮೂಲಕ ನಾವು ಅವ್ರಿಗೂ ಸಹಾಯ ಮಾಡ್ತೀವಿ, ನಮ್ಮ ಕಾರ್ಖಾನೆನೂ ನಡೆಸ್ತೀವಿ. ಸೊ ಅದಕ್ಕೆ ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಐವತ್ತು ಐವತ್ತು ಈ ಕೂಡಲೇ ಹೇಳ್ತೀವಿ. ಬಟ್ ಲಿಖಿತವಾಗಿ ಅವ್ರು ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ತಗೊಂಡು ಅವ್ರು ಮುಂದುವರಿಸ್ತಾರಂತ. ಇವತ್ತು ಸಂಜೆವರೆಗೂ ಆಗ್ತದ, ಅದು ನಾಳೆ ಮುಂಜಾನೆವರೆಗೂ ಆಗ್ತದ. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಅವರ ಪರವಾಗಿ ಅಥವಾ ವಿರುದ್ಧವಾಗಿ ಅಂತ ಯಾರೂ ಇಲ್ಲ ಇಲ್ಲಿ. ಈಗ ನೀವೇನು ಹಳೆ ಬಾಕಿ ಬಗ್ಗೆ ಹೇಳಾತೀರಿ, ಅದು ನಿರಾಣಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಶನ್ ಕೊಟ್ಟಾರ ಅವರು. ಅವರೇ ಸ್ವತಃ ಹೇಳಿದ್ರು, ಈ ಕಡೆ ಭಾಗದವರು ನಮ್ಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಅಂತ ಹಾಕೋ ಹಾಕುವಂತಹ ರೈತರಿಲ್ಲ, ಅವ್ರಿಗೆ ಅನುಕೂಲ ಆಗೋ ತರಾನೇ ನಾನು ಮಾಡ್ತೀನಿ. ಇಪ್ಪತ್ತು ಕೋಟಿ ರೂಪಾಯಿ ಬಿಲ್ ಅದೇ, ಅದನ್ನ ಕ್ಲಿಯರೆನ್ಸ್ ಅನ್ನ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಅಂತ. ಇವ್ರದ್ದು ಜಮಖಂಡಿ ಶುಗರ್ಸ್ ಅವ್ರು ನಾವು ಚರ್ಚೆ ಮಾಡ್ತೀವಿ ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಟು ಆಮೇಲೆ ತೀರ್ಮಾನ ಮಾಡ್ತೀವಿ ಅಂತ. ಅವ್ರ ಬೋರ್ಡ್ ಮೀಟಿಂಗ್ ಆಗ್ಲಿ, ಅವ್ರೇನಂತ ನೋಡೋಣ, ಆಮೇಲೆ ಮುಂದುವರ್ಸೋಣ.
ಅವ್ರ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಾ ಮಾತಾಡತ್ತೀನಿ, ಎಲ್ಲಾರು ಮಾತಾಡ್ಬೇಡ.
ಮೇಡಮ್ ಅವ್ರ ಇನ್ನೊಂದು ಇನ್ನೊಂದು ಮೇಡಮ್ ಅವ್ರ ಒಂದು ನಿಮಿಷ ರೀ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಬ್ಬು ಕಟಾವು ರೈ- ರೈತರಿಗೆ ಕಟಾವು ಆದ್ಮೇಲೆ ಹದಿನಾಲ್ಕು ದಿವಸಗಳಲ್ಲಿ ಅವ್ರಿಗೆ ರೈತರಿಗೆ ಬಿಲ್ ಅನ್ನು ಕಳಿಸ್ತಾರೆ ಒಪ್ಕೊಂಡ್ರಿ. ಸೊ ಆ ಬೇಸ್ ಮೇಲೆ ಕಬ್ಬು ಕಳಿಸಿದ ರೈತರಿಗೆ ಹದಿನಾಲ್ಕು ದಿವಸಕ್ಕೆ ತಮ್ಮ ಬಿಲ್ ಅಂತ ಆ, ಬಿಡುಗಡೆ ಮಾಡಿಸ್ಬೇಕಂತ ಅದೊಂದು ಒತ್ತಾಯ ಇದು. ಅ- ಅದ್ರೊಳಗೂ ಕೂಡ ಒಂದು ಅಜೆಂಡಾ ಐತಿ, ಅದನ್ನು ಸ್ವಲ್ಪ ಹೆಲ್ಪ್ ಮಾಡ್ಲಿಕ್ಕೆ ಹೇಳ್ರಿ.
ಸಿ ಅದು ಕಾಯ್ದೆ ಒಳಗನ ಐತಿ, ಹಾ ಮೊನ್ನೆ ಪ್ರೊಸೀಡಿಂಗ್ಸ್ ಒಳಗನು ಬಂದದ, ಸಿ ಎಂ ಅವರೇ ಹೇಳ್ಯಾರ.
ಹೌದು.
ಅಲ್ಲಿ ಇಡೀ ಬಾಲ್ ಬಾಗಲಕೋಟೆ ಫ್ಯಾಕ್ಟ್ರಿ ಎಲ್ಲರೂ ಒಪ್ಕೊಂಡಿರ್ತಾರ. ಸೊ ಇವ್ರುನು ಆ ಕಾಯ್ದೆ ಆ ಸುತ್ತೋಲೆ ವ್ಯಾಪ್ತಿ ಒಳಗೇನೆ ಬರ್ತಾರ, ಮಾಡ್ತಾರ ಅವ್ರು.
ಮೇಡಮ್ ಅವ್ರ ಒಂದ್ರಿ, ಈಗ ನೀವು ಹೇಗೆ ಅಂದ್ರಲ್ಲ ಮೂರು ಸಾವಿರದ ಮುನ್ನೂರು ನೀವು ಎಲ್ಲೂ ಬಿಟ್ಟಿಲ್ಲ.
ಆಮೇಲ್ರಿ
ನಾವು ಮೂರುವರೆ ಸಾವಿರ ಬೇಡಿದ್ದೀವಿ ರೀ, ಮೂರುವರೆ ಸಾವಿರ ಬೇಡಿದ್ದೀವಿ. ಅದಾದ ನಂತರ ಅದು ಮೂರು ಸಾವಿರದ ಮುನ್ನೂರಕ್ಕೆ ಹೋಗಿತ್ತು. ನಾವು ಚಿಕ್ಲಿ ಕ್ರಾಸ್ ಒಳಗೆ ತಹಸೀಲ್ದಾರ್ ಅವ್ರು ಬಂದಾಗ ಸುಧಾ ಆಯ್ತು ಅಂತೇಳಿ ನಮ್ಗೆ ಗುಲಾಲ್ ಹಚ್ಕೊಟ್ಟು ಸಂಭ್ರಮಾಚರಣೆ ಮಾಡಿದ್ವಿ ನಾವು. ಆ ಮೂರು ಸಾವಿರದ ಮುನ್ನೂರು ತಾತ್ಕಾಲಿಕವಾಗಿ ಒಪ್ಕೊಂಡಿವಿ ನಾವು. ನಾವು ಕೇಳ್ತಕ್ಕ ನೀವೇನಂದ್ರೆ ಈಗ ನೀವು ಮೂರು ಸಾವಿರದ ಮುನ್ನೂರು ಬೇಡಿಲ್ಲ, ನಾವು ಮೂರುವರೆ ಸಾವಿರನ ಬೇಡಿಕೆ ಇಟ್ಟಿವಿ ಯಾವಾಗ ಮೂರು ಸಾವಿರದ ಮುನ್ನೂರಕ್ಕೆ ಅನಿವಾರ್ಯವಾಗಿ ನಾವು ಒಪ್ಕೊಂಡಿವು ಒಪ್ಕೊಂಡಿವು ಅದು ನಮ್ಗೆ ಒಳ್ಳೆಯ ನಿರ್ಧಾರನೇ ಇದೆ. ಯಾಕಂದ್ರೆ ಸ್ವಲ್ಪ ಲೇಟ್ ಆತ ಅಂತಕ್ಕಂಥದ್ದು ಅಸಮಾಧಾನ ಅಷ್ಟೇ ಆಯ್ತು. ಇವತ್ತೇನು ಮಾಡ್ತಾರತ್ತಾರಲ್ಲ, ತಮ್ಮೆಲ್ಲ ನಾವು ಭರವಸೆ ಇಡ್ತೀವಿ. ಇವತ್ತು ನಾಳೆ ಮುಂಜಾನೆವರೆಗೂ ನಾವು ಕಾಯ್ತೀವಿ. ನೀವು ದರ ಅಲ್ಲಿ ಅಧಿಕೃತವಾದಂಥ ಲೆಟರ್ ನಿಮ್ಮ ಕಡೆ ನೀವು ತಗೋರಿ, ನಾವು ನಿಮ್ಮ ಕಡೆಯಿಂದ ನಾವು ನಿಮ್ಮ ಇಲ್ಲಿ ಇಲಾಖೆಗೂ ಬರ್ತೀವಿ ನಾವು. ಅವ್ರು ಅಲ್ಲಿ ತಗೋರಿ, ನಿಮ್ಮ ಇದಕ್ಕೂ ತಗೋರಿ, ಒಂದು ನಾಲ್ಕು ಮಂದಿ ಅಷ್ಟೇ ಬಂದಿರ್ತೀವಿ ನಾವು. ನಮ್ಮ ಜೊತೆ ಹೇಳ್ರಿ, ನೂರ ಹದಿನಾಲ್ಕು ರೂಪಾಯಿದು ಮಾತ್ರ ನಮ್ಗೆ ಜಮಖಂಡಿ ಶುಗರ್ಸ್ ಅವ್ರಿಗೆ ಅದನ್ನ ನೀವು ಹೇಳ್ರಿ, ಅನ್ಯಾಯ ಆಗ್ಬಾರ್ದು, ಕೊಡಬೇಕ್ರಿ ನಮ್ಗೆ.
ಭಾರತ್ ಮಾತಾ ಕಿ. ಒಂದು ಮೇಡಮ್, ದಯವಿಟ್ಟು ನಮ್ಮ ಭಾಗದ ರೈತರು ಮುಗ್ದಿರ್ತೀವಿ ನಾವು, ಯಾವ್ದೇ ಕಾರಣಕ್ಕೂ ಯಾರ ಜೋಡಿ ಗುದ್ದಾಡಕ್ ಹೋಗಂಗಿಲ್ಲ. ಸೊ ನಮ್ಮ ವಿನಂತಿ ಏನಂತಂದ್ರ, ಈಗೇನ್ ಫ್ಯಾಕ್ಟ್ರಿ ಮಾಲಕ ಏನ್ ಮಾಡಕತ್ತಾರ ಅಂದ್ರೆ, ನಮ್ಮ ಭಾಗದಾಗ ಅವ್ರ ಹಿಂಬಾಲಕರು ತಗೊಂಡ್ ಕಿಸಿಂದ ನಮ್ಮ ರೈತರು ಇಟ್ಟ ಕೊಡ್ತೀವಿ ಅಂದಾರು, ಇಟ್ಟ ಕೊಟ್ರು ನಾವು ಕಬ್ಬು ಕಳಿಸ್ತೀವಿ ಅಂದಾರು ಅಂತ ಹೇಳಕತ್ತಾರೆ. ಇಲ್ಲಿ ಏನಾಯ್ತಂದ್ರೆ ಕೆಲವು ಜನ ರೈತರು ತಗೊಳ್ಳೋದು, ಸಹಿ ಮಾಡಿಸ್ಕೊಳ್ಳೋದು. ನಮ್ಮ ವಿನಂತಿ ಏನೈತಂದ್ರ, ಅವ್ರು ಎಟ್ ಬೇಕಾದ ಮಂದಿ ರೈತರನ್ನ ಸಹಿ ಮಾಡಿಸ್ಕೊಳ್ಳೋಕ, ಅವ್ರಿಗೆ ಅಷ್ಟ ಬಿಲ್ ಕಡಿಮೆ ಕೊಡೋದಕ್ಕ, ಅವ್ರಿಗೆ ಅಷ್ಟ ನೂರ ಹದಿನಾಲ್ಕು ರೂಪಾಯಿ ಬಿಡುವಾದ್ರಕ್ಕ, ಇನ್ನು ಉಳಿದ ರೈತರಿಗೆ ಮಾತ್ರ ನೀವು ನ್ಯಾಯ ಕೊಡ್ಬೇಕು. ನಾವ್ ಯಾಕೆ ನಿಮ್ಮನ್ನ ಕೇಳತ್ತೀವಪ್ಪ ಅಂದ್ರ, ದಯವಿಟ್ಟು ಅದನ್ನ ಅದನ್ನ ಅನ್ಯಾಯ ಒಟ್ಟು ಮಾಡಿಬಿಡ್ಬೇಡ್ರಿ ದಯವಿಟ್ಟು ವಿನಂತಿ.
ಸರಿ ಸರಿ, ಆಯ್ತು ಆಯ್ತು.
ಆಮೇಲೆ ರೀ ಮೇಡಮ್ ಅವ್ರ, ಗುಲ್ಬರ್ಗಾ ಡಿ ಸಿ ಅವರು ಸ್ಪಷ್ಟವಾಗಿ ಹೇಳ್ಯಾರ್ರಿ, ಯಾವ ಫ್ಯಾಕ್ಟ್ರಿ ಅವ್ರು ಒಪ್ಕೊಳ್ಳಂಗಿಲ್ಲ ಸರ್ಕಾರದ ಆದೇಶಕ್ಕೆ, ಅವ್ರ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿಬಿಡುದಿಲ್ಲ ಅಂತ ಹೇಳಿ. ಅದಕ್ಕೆ ನೀವು ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಚಾಟಿ ಬೀಸುವಂತ ಕೆಲಸ ಮಾಡ್ಬೇಕು. ಇಲ್ಲ ಅಂತಂದ್ರೆ ಅವರು ಸುಮ್ಮನೆ ಜನ ನಾಟಕ.
ಇವು ಮಾನ್ಯ ಮಾನ್ಯ ಡಿ ಸಿ ಅವ್ರ ನೇತೃತ್ವದೊಳಗೆ ಏನ ಮುಧೋಳದಾಗ ಆಗೈತಲ್ಲ ಮೇಡಮ್, ಇವು ಯಾರ ಫ್ಯಾಕ್ಟ್ರಿ ಯಾಕೆ ಉಳಿಸ್ಕೊ.
ಮಿತ್ರ, ಯಾಕಂದ್ರ ಇಲ್ಲಿ ತನಕ ನಾವು ಜಮಖಂಡಿ ತಾಲೂಕಿನಾಗ ಯಾರು ಕೇಳಂಗಿಲ್ಲಪ್ಪ ಅನ್ನೋ ಲೆಕ್ಕದಾಗಿದ್ರಿ ಎಲ್ಲಾರು. ಭಗವಂತ ಪ್ರಕೃತಿ ಬದಲಾಗತೈತಿ, ಕಾಲ ಕಾಲಕ್ಕ ಪ್ರಕೃತಿ ಬದಲಾಗ್ತಿರ್ತೈತಿ, ಯಾವತ್ತು ಒಂದ ಕಾಲಕ್ಕೆ ಇರಂಗಿಲ್ಲ. ಸೊ ಅದಕ್ಕ ನಾವು ಈಗ ಏನ್ ಶಾಂತ ರೀತಿಯಿಂದ ಇದೀವಲ್ಲ, ಎಲ್ಲಾರು ಶಾಂತ ರೀತಿಯಿಂದ ನಾವು ಪ್ರತಿಭಟನೆ ಮಾಡತ್ತೀವಿ. ನಮ್ಮ ತಾಲೂಕ್ನ್ಯಾಗ ನಮ್ ಜೊತೆ ಅಧಿಕಾರಿಗಳು ಬಹಳ ಸಾಥ್ ಕೊಟ್ಟಾರ, ಬಹಳ ಪ್ರೀತಿಯಿಂದ ನೀವ್ ಹಿಂಗ್ ಮಾಡಿದ್ರೆ ಸರಿ ಆಕೈತಿ, ಹಿಂಗ್ ಮಾಡಿದ್ರೆ ಸರಿ ಆಕೈತಿ ಅನ್ನುವಂತ ಎಲ್ಲಾರು ನಮ್ ಜೊತೆ ನಮ್ ಕರ್ಕೊಂಡ್ ಬಂದಾರ. ಕಾರಣ ಏನಂದ್ರ, ನಾವ್ ಇಲ್ಲಿ ಯಾಕೆ ಪ್ರತಿ ಸಲ ನಾವು ತಹಸೀಲ್ದಾರ್ ಆಫೀಸ್ಗೆ ಬರ್ಬೇಕಾಯ್ತಂದ್ರ, ಕೆಲವೊಂದಿಷ್ಟು ವ್ಯವಸ್ಥೆಗಳನ್ನ ಸರಿ ಮಾಡ್ಕೋಬೇಕಾದ್ರೆ ಒಂದ್ಸಲ ಸೋಲುದು, ಒಂದ್ಸಲ ಗೆಲ್ಲುದು, ಒಂದ್ಸಲ ಸೋಲುದು, ಒಂದ್ ಹಿಂದೆ ಈ ವ್ಯವಸ್ಥೆಗಳನ್ನ ಬಂದವ್ರು ನೀವು. ಸೊ ಮುಂದಿನ ದಿನಗಳೊಳಗ ಇನ್ನೂ ಭಾಳ ಐತೆ. ಯಾಕಂದ್ರೆ ಇನ್ನು ಹದಿನೈದು ದಿನಕ್ಕೊಮ್ಮೆ ಬಿಲ್ ಜಮಾ ಆಗ್ಬೇಕು, ಇವೆಲ್ಲಾನು ಪ್ರೊಸೆಸ್ ಅದಾವ. ಅದಕ್ಕೆ ನಮ್ ವಿನಂತಿ ಏನೈತಂದ್ರ, ನೀವು ನೆಕ್ಸ್ಟ್ ಟೈಮ್ ಯಾವ್ದೋ ನಾವು ಕರ್ದಿವಪ್ಪ ಅಂದ್ರ, ಇದು ಮುಗುದಿಲ್ಲ, ಆರಂಭ ಆಗೈತೆ. ನೆಕ್ಸ್ಟ್ ಟೈಮ್ ಕರ್ದಿವಿ ಅಂದ್ರ ಇನ್ನು ಟೈಮ್ ಬರುವಂತ ವ್ಯವಸ್ಥೆ ಮಾಡ್ರಿ. ಕರೆಕ್ಟ್ ಟೈಮ್ ಬಂದಿವಪ್ಪ ಅಂದ್ರ ಮತ್ತ ನಾವೇ ಮಾಡತ್ತೀವೋ, ಇಲ್ಲಿ ಇದ್ದವ್ರೆಲ್ಲರೂ ಗಟ್ಟಿ ಬೀಜ್ಗಳದೇವು. ಇನ್ನೇನ್ ಮಾಡ್ಬೇಕು, ಬರ್ಬೇಕಾದ್ರೆ ಇನ್ನೊಬ್ಬ ಬಂದು ಕರ್ಕೊಂಡ್ ಬರ್ಬೇಕು. ನಾವು ನಾವ್ ಒಬ್ಬೊಬ್ಬರು ಬರತ್ತೀವಿ ಈಗ. ಇನ್ನೊಬ್ಬನ ಬರೋತ್ನಾಗ ಗಾಡಿ ಮೇಲೆ ಒಂದ್ ಇಟ್ಟು ಬಾಯಿ ತೆಗಿ ಏನಾಗಲ್ಲ. ಅವ್ರ ಸಮ ಆ ವ್ಯವಸ್ಥೆ ಒಳಗ ಇರುದ ನಾವು ಅವ್ರ ಜಾಗೃತಿ ಇರ್ಲಿ, ನಾವು ತಿಳಿಸಿ ಹೇಳ್ಕಿಸಿ ನಾವು ಬರೋ ಹೊತ್ನ್ಯಾಗ ಇನ್ನೊಬ್ರು ಕರ್ಕೊಂಡ್ ಬಂದ್ ನಮ್ಮ ಸಂಘಟನೆ ತಾಲೂಕಿನ ಕಟ್ಟುವಂತ ವ್ಯವಸ್ಥೆ ಮುಂದಿನ ದಿನಮಾನಗಳು ಆಗ್ತೈತಿ. ಸೊ ಆ ನಿಟ್ಟಿನೊಳಗೆ ಏನೈತಿ,
ನೀರಿಂದ ಅಷ್ಟೇ, ನೀರಿಗೂ ಹೋರಾಟ ಇದೆ, ಇಲ್ಲಿಗೆ ನಿಲ್ಲಂಗಿಲ್ಲ ಇದು.
ಈಗ ಈಗ ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಇನ್ನು ಮಾತ್ರ ನೀರಿಂದ ಹೋರಾಟ ಬರ್ತೈತೆ. ಸೊ ಅದಕ್ಕೆ ನಾವು ಈಗಾಗಲೇ ಮಾನ್ಯ ಎ ಸಿ ಮೇಡಮ್ ಅವ್ರಿಗೆ ಆಲ್ರೆಡಿ ಅವ್ರ ಅವರಾಗೆ ಏ ಇದು ಮೊದಲು ಇದನ್ನ ಅರ್ಜೆಂಟ್ ಕೊಡ್ರಿ, ನಾವು ಮೀಟಿಂಗ್ ಹಾಕಿರ್ತಾವ, ನಾವು ಡಿ ಸಿ ಸರ್ ಗಮನಕ್ಕೆ ತಂದು ಇಮಿಡಿಯೇಟ್ ಸ್ಟಾಪ್ ಮಾಡ್ತೀವಿ ಅನ್ನೋದು ನಮ್ಗೆ ಆಲ್ರೆಡಿ ಇದು ಕೊಟ್ಟಾರ. ತಾಲೂಕು ಆಡಳಿತ ನಮ್ಮ ಜೊತೆ ನಿಂತೈತೆ, ನಮ್ಮ ರೈತರಿಗೆ ಅನ್ಯಾಯ ಮಾಡಬಾರ್ದು ಅಂತೇಳಿ ಅವ್ರಿಗೆ ಕಳ್ಕಳಿ ಭಾಳ ಐತೆ. ಹಿಂಗಾಗಿ ನಾವು ಮುಂದಿನ ದಿನಮಾನದೊಳಗ ಏನ್ ಹೋರಾಟ ಮಾಡ್ಕೋಬೇಕೈತ ಆ ಹೋರಾಟಗಳನ್ನ ಯಾವ್ದೇ ಕಾರಣಕ್ಕೂ ಕೈ ಬಿಡಂಗಿಲ್ಲ. ನಾವು ನಮ್ಮ ನ್ಯಾಯ, ನಮ್ಮ ರೈತರಿಗೆ ನ್ಯಾಯ. ಯಾಕಂದ್ರೆ ನಾವು ಬರೀ ಫ್ಯಾಕ್ಟ್ರಿ ಮಾಲಕರು ವಿರೋಧಿಲ್ಲ, ಯಾಕಂದ್ರೆ ನಾವು ಕಟ್ಟಿದ ಫ್ಯಾಕ್ಟ್ರಿಗಳದಾವ. ಆದ್ರ ನಮಗೇನು ಆಗೈತಂದ್ರ ಅವ್ರು ವ್ಯಾಪಾರಿಗರಾಗ್ಬಿಟ್ರ, ನಾವು ನಮ್ಮವ್ರು ಅನ್ಕೊಂತೇವ. ಸೊ ಇಲ್ಲಿ ನಮ್ಗೆ ಮೋಸ ಆಗ್ತೈತಿ ನಮ್ಗೆ ಗೊತ್ತಾಗಿ ನಾವೇನ್ ಮಾಡಿದಪ್ಪ ಇಲ್ಲಿ ಬಂದು ನಿಲ್ಬೇಕಾದ್. ಆ ಕಾರಣಕ್ಕೆ ನಾವು ಇಲ್ಲಿ ಬರ್ಬೇಕಾಗೈತೆ. ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಗ್ತೈತಿ. ಮೂರ್ ಸಾವಿರದ ಮುನ್ನೂರು ಈ ವರ್ಷದ ದರ ನಾವು ತಗೊಂಡು ಮೂರ್ ಸಾವಿರದ ಮುನ್ನೂರ ಈ ವರ್ಷ ದರ ತಗೊಂಡು ಹಳಿ ಬಾಕಿ ಬಿಲ್ ಏನದಾವ ಈಗ ಆಲ್ರೆಡಿ ಮಾತಾಡೋದ್ ಹೇಳ್ತಾರೆ. ತಾಲೂಕು ಆಡಳಿತ ಆ ನಿಟ್ಟಿನೊಳಗ ಅವ್ರು ಚರ್ಚೆ ಮಾಡ್ತಿರ್ತಾರ. ಮುಂದಿನ ನಿರ್ಮಾಣದೊಳಗ ನಾವು ಇನ್ನ ಇದು ಇಷ್ಟ ಅಲ್ಲ, ಸದ್ಯ ಇಷ್ಟಾಗನ ಒಂದು ರೈತ ಸಮಾವೇಶ ಮಾಡೋ ಪ್ಲಾನ್ ಐತೆ. ರೈತ ಸಮಾವೇಶ ಜಮಖಂಡಿ ತಾಲೂಕಿನಾಗಿರುವಂತ ರೈತರ ರೈತ ಸಮಾ ರೈತ ಸಮಾವೇಶ ಮಾಡಿ ಕಿಶನ್ ಇಡೀ ಜಿಲ್ಲೆಗೆ ಒಂದು ಸಂದೇಶ ಕಳಿಸ್ಬೇಕಾಗೈತಿ. ಕಾಲ್ಗಟ್ಟು ಕಾಲ್ಗಟ್ಟು ಬದಲಾಗೈತೆ ಅಂತ ತೋರಿಸ್ಬೇಕಾಗೈತಿ. ಸೊ ಆ ನಿಟ್ಟಿನೊಳಗ ರಾಜ್ಯದ ಮುಖಂಡರು ಎಲ್ಲರೂ ಬಂದಿರ್ತಾರ. ಸೊ ಇಂಥ ವ್ಯವಸ್ಥೆಗಳು ನಾವು ಸಂಘಟನೆ ಮಾಡ್ಕೊಂಡು ಹೋಗೋನು. ಎಲ್ಲರೂ ಸರ್ಕಾರ ಇದೇ ರೀತಿ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಪ್ರತಿ ಗ್ರಾಮ ಮಟ್ಟದವು ಕೂಡ ರೈತ ಸಂಘಟನೆ ಏನ್ ಹದಿನೈದು ದಿನ ಆತ್ ನಾವು ಹೋರಾಟ ಮಾಡತ್ತೀವಿ.
ಇನ್ನೊಂದು ವಿಷಯ,
ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಅಧಿಕಾರಿಗಳು ಮುಂದ ಎಲ್ಲರೂ ನಮ್ಗೆ ಬಹಳ ಸಹಕಾರ ಕೊಟ್ಟಾರ. ಅವ್ರಿಗೆ ನಾವು ಮೊದಲು ಅಭಿನಂದನೆ ಹೇಳಿ, ಮಾಧ್ಯಮದವರು ನಮ್ಮ ಹೋರಾಟಗಳನ್ನ ರಾಜ್ಯಾದ್ಯಂತ ವಿಸ್ತರಣೆ ಮಾಡ್ಲಕ್ಕ ಮಾಧ್ಯಮದವರು ಬಹಳ ಸಹಕಾರ ಕೊಟ್ಟಾರ. ಅವರೇ ಅಭಿನಂದನೆಗಳನ್ನ ಹೇಳಿ ಈ ಒಂದು ಹೋರಾಟವನ್ನ.
ಒಂದ್ ನಿಮಿಷ, ಇನ್ನೊಂದು ವಿಷಯ.
ನಮಸ್ಕಾರ. ಇವತ್ತಿನ ರೈತ ಹೋರಾಟ ಇಲ್ಲಿ ನಮ್ಮ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿಗಳಿಗೆ ಒಂದೇ ಬೆಲೆ ನಿಗದಿ ಮಾಡ್ಬೇಕಂತೇಳಿ ನಾವು ತಾಲೂಕಿನಿಂದ ಇಲ್ಲಿ ಹೋರಾಟ ಮಾಡಿದ್ದೀವಿ. ಇಲ್ಲಿ ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಮೂರು ಫ್ಯಾಕ್ಟ್ರಿಗಳಿದಾವ. ಒಂದು ಪ್ರಭುಲಿಂಗೇಶ್ವರ, ಇನ್ನೊಂದು ಜಮಖಂಡಿ ಶುಗರ್ಸ, ಇನ್ನೊಂದು ಸಾಯಿಪ್ರಿಯ. ಜಮಖಂಡಿ ಶುಗರ್ಸ್ ಮತ್ತು ಸಾಯಿಪ್ರಿಯಾದಲ್ಲಿ ಇವತ್ತು ಹಿಂದಿನ ಬಾಕಿ ಹಣವನ್ನು ಕೊಟ್ಟಿಲ್ಲ ಮತ್ತು ಒಂದು ಸರ್ಕಾರಕ್ಕೆ ಒಂದು ನಿಗದಿತ ಬೆಲೆ ಮುಚ್ಚಳಿಕೆ ಪತ್ರವನ್ನು ಕೊಟ್ಟಿಲ್ಲ ಅಂತೇಳಿ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಅದೇ ರೀತಿ ಪ್ರಭುಲಿಂಗೇಶ್ವರ ಫ್ಯಾಕ್ಟರು ಹಿಂದಿನ ಬಾಕಿ ಕೂಡ ಕೊಟ್ಟಾರ ಮತ್ತು ಅವರು ಮೂವತ್ತ್ಮೂರು ನೂರು ರೂಪಾಯಿ ರೈತರಿಗೆ ನಿಗದಿತ ಬೆಲೆಯನ್ನು ಕೊಡ್ತೀವಂತ ಒಪ್ಪಿಗೆ ಮುಚ್ಚಳಿಕೆ ಪತ್ರವನ್ನು ಕೂಡ ಕೊಟ್ಟಾರ. ಆದ ಕಾರಣ ಈ ಎರಡೂ ಫ್ಯಾಕ್ಟ್ರಿ ಜಮಖಂಡಿ ಶುಗರ್ಸ್ ಇರ್ಬೋದು ಮತ್ತು ಸಾಯಿಪ್ರಿಯ ಫ್ಯಾಕ್ಟ್ರಿ ಇರ್ಬೋದು, ಈ ಎರಡೂ ಫ್ಯಾಕ್ಟ್ರಿ ಇವತ್ತು ನಾವು ಎ ಸಿ ಮಾಡೋರಿಗೆ ಮನವಿಯನ್ನು ಮಾಡಿಕೊಂಡಾಗ ಎ ಸಿ ಅವರು ಇವತ್ತು ಡಿ ಸಿ ಅವರ ಮುಖಾಂತರ ಮಾತಾಡಿ ಅಲ್ಲಿ ಎರಡೂ ಫ್ಯಾಕ್ಟ್ರಿ ಇವತ್ತು ಸಾಯಂಕಾಲ ಎಲ್ಲ ನಿರ್ದೇಶಕರ ಕರೆದ ಮೀಟಿಂಗ್ ಮಾಡಿ ಮುಚ್ಚಳಿಕೆ ಪತ್ರವನ್ನು ಬರೆದು ಕೊಡ್ತೀವಿ ಅಂತ ಹೇಳ್ಯಾರ. ನಾಳಿನ ತನಕ ನಾವು ವಿಷಯವನ್ನು ಗೋಪ್ಯವಾಗಿ ಇಟ್ಟುಕೊಂಡು ಇವತ್ತು ನಾಳೆ ಮುಚ್ಚಳಿಕೆ ಪತ್ರ ಬರೆದುಕೊಳ್ಳಿಕ್ಕೆ ನಾಳಿನ ದಿವಸ ನಾವು ಉಗ್ರ ಹೋರಾಟವನ್ನು ರೈತರು ಮಾಡ್ತೇವೆ ಅಂತ ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಕರ್ನಾಟಕದಾದ್ಯಂತ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ರೈತ ಸಂಘಟನೆಯಾಗಿ ದೊಡ್ಡ ಚಳುವಳಿಯಾಗಿ ಒಂದು ರೈತ ಹೋರಾಟಕ್ಕೆ ಒಂದು ಗೆಲುವಾಗಿದೆ. ಇದಾದಾಗಲೂ ಕೂಡ ಕೆಲವು ಜಿಲ್ಲೆಯ ಫ್ಯಾಕ್ಟರಿ ಮಾಲೀಕರು ನಮ್ದು ರಿಕವರಿ ಕಡಿಮೆ ಐತೆ ಅನ್ನುವಂಥ ನೆಪದಲ್ಲಿ ಬೆಲೆ ಕಡಿಮೆ ಕೊಡ್ಲಕತ್ತಿದ್ರು. ಆ ಕಾರಣದಿಂದಾಗಿ ನಾವು ಹೋರಾಟ ಮಾಡಿ ಮತ್ತೆ ಮುದಾಳ ಭಾಗದಲ್ಲಿ ಏನು ಹೋರಾಟ ಆರಂಭ ಆಯಿತು, ನಾಲ್ಕು ಫ್ಯಾಕ್ಟ್ರಿ ಘೋಷಣೆ ಆಯ್ತು. ಅಲ್ಲಿ ಜಮಖಂಡಿ ತಾಲೂಕಿನಲ್ಲಿ ಇರುವಂಥ ಪ್ರಭುಲಿಂಗೇಶ್ವರ ಫ್ಯಾಕ್ಟ್ರಿದು ದರ ಘೋಷಣೆ ಆಯಿತು, ಬಾಕಿ ಬಿಲ್ ಕೂಡ ನಾವು ಪೇಡ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಜಮಖಂಡಿ ತಾಲೂಕಿನಲ್ಲೇ ಇರುವಂಥ ಎರಡು ಫ್ಯಾಕ್ಟ್ರಿ ಸಾಯಿ ಸಾಯಿಪ್ರಿಯಾ ಶುಗರ್ಸು ಮತ್ತು ಜಮಖಂಡಿ ಶುಗರ್ಸು, ಈ ಎರಡು ಫ್ಯಾಕ್ಟ್ರಿ ಮಾಲೀಕರು ತಮ್ಮ ದರವನ್ನು ಘೋಷಣೆ ಮಾಡಿರಲಿಲ್ಲ, ಆಮೇಲೆ ಬಾಕಿ ಬಿಲ್ಲಿನ ಬಗ್ಗೆನೂ ಹೇಳಿರಲಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಹೋರಾಟವನ್ನು ಕೈಕೊಂಡು ಎ ಸಿ ಮೇಡಮ್ ಅವರಿಗೆ ಒಂದು ಮತ್ತೊಮ್ಮೆ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಅದೇ ರೀತಿ ಒಂದು ಎರಡು ದಿವಸದಲ್ಲಿ ಒಂದು ಇತ್ಯರ್ಥಕ್ಕೆ ಬಂದು ಆ ಎಲ್ಲ ಫ್ಯಾಕ್ಟ್ರಿ ಮಾಲೀಕರಿಂದ ಒಂದು ಬೆಲೆಯನ್ನ, ನ್ಯಾಯಯುತವಾದ ಬೆಲೆಯನ್ನ ಇಳಿಸಿಕೊಡುವ ಕೊಡ್ತೀವಿ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಆ ಒಂದು ಇದಕ್ಕಾಗಿ ನಾವು ಇವತ್ತಿನ ಹೋರಾಟವನ್ನು ಕೈ ಬಿಟ್ಟಿದ್ದೀವಿ. ಆಮೇಲೆ ಎರಡು ದಿವಸದಲ್ಲಿ ಏನಾದರೂ ಅವರು ಹೇಳದೇ ಇದ್ರೆ ನಾವು ಮತ್ತೆ ಹೋರಾಟವನ್ನು ಮುಂದುವರಿಸ್ತೀವಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಇನ್ನೂ ಒಂದು ವಿಷಯ ಏನು ಅಂತಂದ್ರೆ, ಜಮಖಂಡಿ ಶುಗರ್ಸು ಬಹಳ ಕಷ್ಟ ಕಾಲದಲ್ಲಿ ರೈತರೆಲ್ಲ ಶೇರ್ ಮಾಡಿ ಕಟ್ಟಿದಂಥ ಫ್ಯಾಕ್ಟ್ರಿ, ಸಾಲ ಮಾಡಿ ಶೇರ್ ಮಾಡಿ ಆ ಫ್ಯಾಕ್ಟ್ರಿಯನ್ನು ಕಟ್ಟಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಫ್ಯಾಕ್ಟ್ರಿನೇ ಇಲ್ಲದ ಕಾರಣ ನಮ್ಮ ಭಾಗದ ಕಬ್ಬನ್ನ ಬೆಂಕಿ ಹಚ್ಚಿ ಸುಟ್ಟು ನಾವು ಹೊಲ ಮನೆಯನ್ನೆಲ್ಲ ಕಳ್ಕೊಂಡಿದ್ದೀವಿ. ಅದರ ಮೇಲೆ ಬಹಳ ಒಂದು ನಿರೀಕ್ಷೆ ಇದೆ, ಆಮೇಲೆ ಅದರ ಮೇಲೆ ನಮ್ಗೆ ಬಹಳ ಅಭಿಮಾನ ಇದೆ. ಆ ಕಾರಣದಿಂದಾಗಿ ಆ ಜಮಖಂಡಿ ಶುಗರ್ಸ್ ಮಾಲೀಕರು ಏನಿದ್ದಾರೆ ಇವತ್ತು, ಆ ಫ್ಯಾಕ್ಟ್ರಿ ಮಾಲೀಕರು ಸರಿಯಾದ ದರವನ್ನು ಕೊಡಬೇಕು, ರೈತರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಏನು ತೋಡ್ನಿ ಬಿಲ್ಲು ಹಳೆ ಬಾಕಿ ಏನಿದೆ ಅದನ್ನೆಲ್ಲ ಕೊಟ್ಟು ನಾವು ರೈತರ ಜೊತೆಗೆ ಇದ್ದೀವಿ ಅನ್ನುವಂಥ ಸಂದೇಶವನ್ನು ಅವರು ಕೊಡಬೇಕು. ಯಾಕಂತಂದ್ರೆ ರೈತರು ಎಲ್ಲ ಒಂದು ಬಹಳ ಆಶಾಭಾವನೆಯನ್ನು ಇಟ್ಕೊಂಡು ಕಟ್ಟಿದಂಥ ಒಂದು ಫ್ಯಾಕ್ಟ್ರಿ ಇದೆ. ಆ ಕಾರಣದಿಂದಾಗಿ ಅವ್ರನ್ನಲ್ಲಿ ಅವರಲ್ಲಿ ನಾನು ಬಹಳ ವಿಶೇಷವಾಗಿ ಮನವಿ ಮಾಡ್ತೇನೆ, ದಯವಿಟ್ಟು ರೈತರ ಜೊತೆ ನೀವು ನಿಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.